ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಭಾರೀ ಅಗ್ನಿ ಅವಘಡ. ದೀಪಾವಳಿಯಂದು ಪೂಜೆ ಮಾಡಿ ನಿಲ್ಲಿಸಿದ್ದ ಲಾರಿಗೆ ಹೊತ್ತಿದ ಬೆಂಕಿ. ಹೊತ್ತಿ ಉರಿದು ಕರಕಲಾದ ಲಾರಿ, ಬೆಂಕಿ ನಂದಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ. ಹೌದು, ದೀಪಾವಳಿ ಎಂಬ ಖುಷಿ ಆ ಮನೆಯಲ್ಲಿ ಮನೆ ಮಾಡಿತ್ತು. ಹಬ್ಬದ ಸಡಗರ ಇತ್ತು. ಮನೆಯಲ್ಲಿದ್ದ ಲಾರಿಗೆ ಪೂಜೆ ಮಾಡಿ ನಿಲ್ಲಿಸಿದ್ರು. ಅದೇನಾಯ್ತು ಏನೋ, ಇದ್ದಕ್ಕಿದ್ದಂತೆ ಹೊತ್ತಿದ್ದ ಬೆಂಕಿ ಇಡೀ ಲಾರಿಯನ್ನ ಸುಟ್ಟು ಕರಕಲು ಮಾಡಿದೆ. ಹೌದು, ಈ ಘಟನೆ ನಡೆದಿರುವುದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸಿಗ್ಲಿ ರಸ್ತೆಗೆ ಹೊಂದಿಕೊಂಡಿರುವ ವಿದ್ಯಾನಗರ ಪುರಾಣಿಕ ಮಠ ಲೇಔಟ್ನಲ್ಲಿ. ಸುದ್ದಿ ತಿಳಿದಿದ್ದಂತೆ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಬೆಂಕಿ ಅವಘಡದ ಬಗ್ಗೆ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. Bureau report, news pulse.
ಹೇಳಿ ಸರ, ಏನು ತಮ್ಮ ಹೆಸರು?
ಅಭಿಷೇಕ್ ಯಲ್ಲಪ್ಪ ಗಜಾಕೋಶ್ ರೀ.
ಹ್ಞೂ.
ಇದು ನಂದು ಲಾರಿ ರೀ.
ಹ್ಞೂ.
K twenty six A nine five two zero.
ಹ್ಞೂ.
ನಾವು ಬೆಳಿಗ್ಗೆ ಪೂಜೆ ಮಾಡಿದ್ವಿ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಂದ್ರೆ ಪೂಜೆ ಮುಗೀತು ನಮ್ದು.
ಯಾವಾಗ, ನಿನ್ನೆ?
ಹಾಂ, ನಿನ್ನೆ ರೀ.
ಹ್ಞೂ.
ಪಡ್ಡೆ ಪೂಜೆ ಮುಗೀತ್ರದು.
ಹ್ಞೂ.
ನಾವು ಇಲ್ಲೇ ಇದ್ರು ಸಾಯಂಕಾಲ ಐದೂವರೆ ಮಟನೂ ಇಲ್ಲೇ ಇದ್ದು ರೀ.
ಹ್ಞೂ.
ಐದೂವರೆ ಆರು ಗಂಟೆ ಮಟ.
ಹ್ಞೂ.
ಆರು ಗಂಟೆ ಮಟ ಇದ್ದು ರೀ. ಅದು ನಾವು ಆರು ಗಂಟೆ ಮನೆಗೆ ಹೋದ್ವಿ ರೀ.
ಹ್ಞೂ.
ಆರು ಗಂಟೆ ಮನೆಗೆ ಹೋದ್ವಿ. ಆ ಮನ್ಯಾಗ ಆರೂವರೆ ಏಳು ಗಂಟೆ ಅಂದ್ರೆ ಫೋನ್ ಬಂತು ರೀ.
ಹ್ಞೂ.
ನಿಮ್ಮ ಗಾಡಿಗೆ ಬೆಂಕಿ ಹತ್ತೈತೆ ಬರ್ರಿ ಅಂತಂದ್ರೆ.
ಹ್ಞೂ.
ಅಗ್ನಿಶಾಮಕ ಮತ್ತು ಅಲ್ಲೆಲ್ಲ ಆರ್ಸೋ ಪ್ರಯತ್ನ ಎಲ್ಲ ಆದ್- ಎಲ್ಲ ಮನೆ ಆಜು ಬಾಜು ಎಲ್ಲ ಇದು ಮಾಡಿದ್ರಿ.
ಹ್ಞೂ.
ಎಲ್ಲ ಆರ್ಸೋ ಪ್ರಯತ್ನ ಎಲ್ಲ ಮಾಡಿದ್ರಿ. ಅದು ಮತ್ತು ಅಗ್ನಿಶಾಮಕರು ಬಂದ್ರೆ ಎಲ್ಲ ಆರಿಸಿ ಇದು ಮಾಡಿ ಕೊಟ್ರು ನಮಗೆ.
ಹ್ಞೂ.
ನಮ್ದು ಲಾರಿ ಬಾಜು ಬಾಜು ಲಾರಿ ಇದ್ರಿ ಇನ್ನೊಂದು.
ಹ್ಞೂ.
ಅದು ಬಾಜು ಕಾರ್ ಇತ್ರಿ ಇನ್ನೊಂದು.
ಹ್ಞೂ.
ಆ ಕಾರು ಸ್ವಲ್ಪ ಡ್ಯಾಮೇಜ್ ಆಗೈತೆ ರೀ.
ಹ್ಞೂ.
ಇದು ಲಾರಿನೂ ಈ ಕಡೆ ಸೈಡ್ದ ಬಲಗಡೆ ಸೈಡ್ ಡ್ರೈವರ್ ಸೈಡ್ದ ಎಲ್ಲ ಹೋಗೈತ್ರಿ ಅದು.
ಹ್ಞೂ.
ಇದು ಲಾರಿ ಅಂತೂ ಇಂಜನ್ ಗಿಂಜನ್ ಎಲ್ಲ ಹೋಗೈತ್ರಿ. ಇದು ಇಂಜನ್ ಸುಟ್ಟೈತ್ರಿ ಅದು.
ಹ್ಞೂ.
ವೈರಿಂಗಿಂದ ಏನೋ ಫಾಲ್ಟ್ ಆಗೈತ್ರಿ, ಏನಾದ್ರು ನಮ್ಗೆ ಗೊತ್ತಿಲ್ಲ. ಪೂಜೆ ಮಾಡಿ ಏನು ಇದ್ದಿದ್ದಿಲ್ಲ ರೀ ಒಳಗೆ.
ಹ್ಞೂ.
ಪೂಜೆ ಮಾಡಿ ಸಾಯಂಕಾಲ ಐದು ಆರು ಗಂಟೆ ಹೋಗ್ಬಿಟ್ಟಿದ್ರು ನಾವು.
ಅಂದ್ರೆ ಇದು ಮೂಲ
ಗೊತ್ತಿಲ್ಲ ರೀ, ಆಕಸ್ಮಿಕ ಅಂತಂದು.
ಹ್ಞೂ.
ನಮಗೂ ಗೊತ್ತಿಲ್ಲ ರೀ. ನಾವು ಬ- ಹತ್ತು ಗುಡ್ಲೆ ಬಂದು ಗುಡ್ಲೆ ಬಂದಾಗೈತ್ರಿ.
ಹ್ಞೂ. ಯಾರು ನಿಮ್ಮ ಮೇಲೆ ಏನೋ ಸಂಶಯ ಐತೆ?
ಏನ ಹೆಂಗೆ ಗೊತ್ತಿಲ್ಲ ನಮ್ಗೆ ಅದೇನು.
ಹ್ಞೂ. ವೈರಿಂಗ್ ಏನು ಶಾರ್ಟ್ ಆಗಿದೆ?
ಹಾಂ, ವೈರಿಂಗ್ ಏನೋ ಆಗಿರ್ಬೋದು ರೀ.
ಹ್ಞೂ.
ಫೋಟೋ ಫೋಟೋ ಲೈಟ್ ಚಾಲೂ ಇತ್ತು ಒಳಗೆ.
ಹ್ಞೂ.
ಹಾಂ ರೀ, ಮತ್ತೇನು ಅಷ್ಟು.
ಹ್ಞೂ.